Anant Nag ಅವ್ರ ಜೊತೆ ನಾನು ಚೈಲ್ಡ್ ಆರ್ಟಿಸ್ಟಾಗೂ ಮಾಡಿದ್ದೆ. ಸೊ ಅದಾದಮೇಲೆ ಸುಮಾರು ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಮಾಡಿದ್ದೀನಿ, ಅವ್ರ ಪೇರಾಗಿ ಮಾಡಿದ್ದೀನಿ. ಸೊ ನಾನೇನು ಮಾಡಲಿಲ್ಲ ಮಾಡುವಾಗ ಯಾವಾಗಲೂ ಅನ್ನೋರು, ಅಯ್ಯೋ ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ, ನೀನು ನಾಪ್ಸ್ಕೊಂಡ್ರೆ ನೀನು ಅದು ಆ ಚಿಕ್ಕ ವಯಸ್ಸಿನ ಇದು ನಾಪ್ಕ ಬರ್ತೀಯ ಅಂತ. ಬಟ್ ಅಪಾರ್ಟ್ ಫ್ರಮ್ that ಸುಮಾರು ಸಿನಿಮಾಗಳು ಮಾಡಿದ್ವಿ. ಆ್ಯಂಡ್ ಅವ್ರ ಜೊತೆನೂ ಅಷ್ಟೇ ಕೆಲಸ ಮಾಡೋವಂಥ ಒಂದು ಅನುಭವ ಇದೆಯಲ್ಲ, ಅದು ನೀವು ಆ್ಯಕ್ಟಿಂಗ್ ಬಗ್ಗೆ ಕಲಿಯೋದಿರ್ಬೋದು, ಅಥವಾ ಅವ್ರ ಶಿಸ್ತಿನ ಬಗ್ಗೆ ಇರ್ಬೋದು, ಅಥವಾ ಅವ್ರಿಗಿರೋಂಥ ನಾಲೆಡ್ಜ್ ಅದ್ರ ಬಗ್ಗೆ ಇರ್ಬೋದು. Is like ಒಂದು ಏನಂತಾರೆ, ಒಂದು ಕಂಪ್ಲೀಟ್ ಪ್ಯಾಕೇಜ್ ಥರ. ಅಂದರೆ ಶಾರ್ಟ್ ಇಲ್ಲದೆ ಇದ್ದಾಗ ಕೂತ್ಕೊಂಡು ಭಗವದ್ಗೀತೆಯಿಂದ ಹಿಡಿದು ಯಾವುದೋ ನಾವಲ್ಲು, ಯಾವುದೋ ಪೇಪರಲ್ಲಿ ಆರ್ಟಿಕಲ್ ಬಗ್ಗೆಯಿಂದ ಹಿಡಿದು ಎಲ್ಲ ಡಿಸ್ಕಸ್ ಮಾಡೋರು, ಗೊತ್ತಿಲ್ಲ ಅಂತಂದರೆ ಕೇಳಿದ್ರೆ ಎಕ್ಸ್ಪ್ಲೈನ್ ಮಾಡೋರು. ಸೊ ಆ ಥರ it was again very nice experience. ಅಂದರೆ ಆನ್ ಸ್ಕ್ರೀನ್ ಲರ್ನಿಂಗು ನಡೆಯೋದು, ಅಂದರೆ ಅವರು ಮಾಡೋದನ್ನು ನೋಡಿದ್ರಪ್ಪ ಒಂದು ಏನು ವೆರೈಟಿ, ಎಷ್ಟೆಲ್ಲ ವೆರೈಟೀಲಿ ಮಾಡ್ಬೋದು ಅನ್ನೋ ಅವರಿಂದ ಕಲಿಯುವಂಥದ್ದು ಬೇಕಾದಷ್ಟಿತ್ತು. ಆ್ಯಂಡ್ ಆಫ್ ಸ್ಕ್ರೀನು ಅಷ್ಟೇ, ಈ ಥರ ಎಲ್ಲ ಎಷ್ಟೊಂದು ಡಿಸ್ಕಸ್ ಮಾಡೋರು. ಸ್ವಲ್ಪ ನನಗೆ ಆ ಒಂಚೂರು ಈ ಸ್ಪಿರಿಚುವಲ್ ಇದ್ರ ಬಗ್ಗೆ ಎಲ್ಲ ತುಂಬ ಇಂಟ್ರೆಸ್ಟ್ ಇತ್ತು. ಅವ್ರನ್ನ ಅದೆಲ್ಲ ಕೇಳ್ತಾ ಇದ್ದೆ, ಭಗವದ್ಗೀತೆಯಲ್ಲಿ ಯಾವ ಚಾಪ್ಟರ್ ಓದಬೇಕು ಫಸ್ಟು. ಒಂದೊಂದು ಸತಿ ಓದೋಕ್ಕೆ ಶುರು ಮಾಡಿದಾಗ ಒಂಥರ ಇಂಟ್ರೆಸ್ಟ್ ಹೊಟ್ಟೋಗೋದು. ಸೊ ಅವ್ರು ಹೇಳೋರು ಫಸ್ಟ್ ಈ ಚಾಪ್ಟರ್ ಓದು, ಆಮೇಲೆ ತಿರ್ಗಾ ಹಿಂದಿಂದ ಓದ್ಕೊಂಬ, ಆ ಥರ ಎಲ್ಲ. ಸೊ ಈ ಥರ ಎಲ್ಲ ತುಂಬ ಮಾತುಕತೆಗಳು ನಡೆಯೋದು. ಆ್ಯಂಡ್ ಎಸ್, ಆ ಪಾತ್ರನೂ ಅಷ್ಟೇ, ಅದೊಂಥರ ಅಗೇನ್ ಒಂಥರ ಸ್ವಲ್ಪ ಒಂಥರ ಕಷ್ಟವಾದ ಪಾತ್ರನೇ. ಏಕೆಂದರೆ ಒಂಥರ that frustration ಅನ್ನೋದಿರುತ್ತಲ್ಲ, ಫ್ರಸ್ಟ್ರೇಟೆಡ್ ಲೇಡಿ ಅಲ್ಲ, ಒಂದು ಆಸೆ ಇರುತ್ತೆ. ಅಂದರೆ ತುಂಬ ಚಿಕ್ಕ ವಯಸ್ಸಿಗೆ ಮದುವೆ ಆಗೋಗಿರುತ್ತೆ, ಒಂದು ಡೆಂಟಿಸ್ಟ್ ಆಗಿ ಆ ಕೆರಿಯರ್ ಕಂಟಿನ್ಯೂ ಮಾಡೋಕ್ಕೆ ಆಗಿರಲ್ಲ ಇಲ್ಲಿ ಈ ಥರ. ಸೊ ಅದೊಂಥರ ಆ ಫ್ರಸ್ಟ್ರೇಷನ್ನು ತೋರಿಸ್ಕೋಬೇಕು, but at the same time family ಬಗ್ಗೆ ತುಂಬ ಕಾಳಜಿನೂ ಇದೆ. So it was yes little difficult. ಒಂಥರ ಎಕ್ಸೆಂಟ್ರಿಕ್, ಸ್ವಲ್ಪ ಸಡನ್ನಾಗಿ ಕೂಗಾಡೋದು, ಕಿರ್ಚಾಡೋದು, ಆ ಥರದ್ದೆಲ್ಲ, ವ್ಯಂಗ್ಯ ಇದೆಲ್ಲನೂ ಇತ್ತು. ಕರೆಕ್ಟು. ಸೊ ಭಟ್ರ ಜೊತೆ ಕೆಲಸ ಮಾಡೋದು ತುಂಬ ಚೆನ್ನಾಗಿತ್ತು. ಅವರ ಒಂದು ಸ್ಟೈಲ್ ಆಫ್ ಡೈಲಾಗ್ ರೈಟಿಂಗ್ ಎಲ್ಲ ಬೇರೆ ಥರ. ಅದನ್ನು ಒಂದು ಸ್ವಲ್ಪ ಅದನ್ನು ಒಂದು ಲೆವೆಲಿಗೆ ಜೀರ್ಣಿಸ್ಕೊಂಡು ಅವ್ರ ಎಕ್ಸ್ಪೆಕ್ಟೇಷನ್ಗೆ ಅದನ್ನು ಔಟ್ಕಮ್ ಇದೆಯಲ್ಲ, ಅದು ಸ್ವಲ್ಪ ಕಷ್ಟನೇ. But I do like challenges. ಏಕೆಂದರೆ ನಾನು ಆಗಲೇ ಹೇಳ್ದಂಗೆ ಒಬ್ಬೊಬ್ಬ ನಿರ್ದೇಶಕರದು ಒಂದೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಅವ್ರದ್ದೇ ಆದ ಒಂದು ಸ್ಟೈಲ್ ಇರುತ್ತೆ. ಸೊ ಅದಕ್ಕೆ ನಾವು ಒಂಥರ ಅಡ್ಯಾಪ್ಟ್ ಆಗೋದು ಅದು ಒಂದು challenge, and I like challenges.